ರೀತಿಯಲ್ಲಿ ಕ್ರೀಡಕ್ಕೆ ಕ್ರೀಡೆಗೆ ಸ್ಫೂರ್ತಿದಾಯ ಬರಮಾಡ್ಕೊಳ್ತಾ ಇದ್ದೇವೆ. ಸಿಕ್ಸರ್ ಕಿಂಗ್ ಗೋನಳ್ಳಿ ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಜೊತೆಗೆ ಒಂದು ಆಕರ್ಷಕವಾದಂತಹ ಟ್ರೋಫಿ.
ಏಯ್, ಹಿಂಗ್ ನಿಂತ್ಕೊಳ್ಳಿ ಹಂಗೆ.
ತಂಡದ ಸದಸ್ಯರುಗಳು ತಂಡದ ಸದಸ್ಯರುಗಳು ಬರ್ಬೋದು ಬೇಗ. ಬೇಗ ಬಂದ್ರಪ್ಪ. ನಡೆದಂತಹ ಮೂರು ದಿನಗಳ ಪಂದ್ಯಾಟದಲ್ಲಿ ನಾಲ್ಕನೇ ಸ್ಥಾನವನ್ನ ಗಳಿಸಿರತಕ್ಕಂಥವರು Sixers King Gonalli. Two brothers two brother Madhu Bageri ತೃತೀಯ ಬಹುಮಾನದ ದಾನಿಗಳು ಮಧು ಬಾಗೇರಿ ಮತ್ತೆ ಬಹುಮಾನವನ್ನ ಉದ್ಯಮಿಗಳಾದ ಯತೀಶ್ ಅವರು, ಮೂರನೇ ಬಹುಮಾನದ ಪ್ರಾಯೋಜಕರಾದಂತಹ ಮಧುರವರು, ಟ್ರೋಫಿಯ ದಾನಿಗಳಾದಂತಹ ದಿಲೀಪ್ ರವರು ವಿತರಿಸ್ತಾ ಇದ್ದಾರೆ. ಕಂಗ್ರಾಚುಲೇಷನ್ ಟೂ ಬ್ರದರ್ಸ್ ತಂಡಕ್ಕೆ. ಬಹಳ ವೀರೋಚಿತವಾಗಿ ತಮ್ಮ ಆಟವನ್ನು ಪ್ರದರ್ಶನವನ್ನ ಮಾಡಿದ್ರಿ. ಆದರೂ ಸ್ವಲ್ಪ ಅಂತರದಲ್ಲಿ ತಮ್ಮ ಸ್ಥಾನದ ಮುಂಚೂಣಿಯನ್ನ ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅಷ್ಟೇ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಇದನ್ನ ಮಂಜುನಾಥ್, ಎಂ ಆರ್ ಡೆವಲಪರ್ಸ್ ನ ಮಂಜುನಾಥ್ ರವರು ಮತ್ತು ಮಂಜು, ವೀರಭದ್ರೇಶ್ವರ ಕಾಫಿ ಲಿಂಕ್ಸ್ ನ ಮಂಜು, ದಯಮಾಡಿ ತಾವುಗಳು ಬಂದು ಹಾಗೂ ಆಕರ್ಷಕವಾದಂತಹ ಒಂದು ಟ್ರೋಫಿಯನ್ನ ಕೈಗೆತ್ತಿಕೊಳ್ಳುವ ಸ್ಟ್ಯಾಂಡಿ ಟೀಮ್ ಎಸ್ ಪಿ ಚಾಲೆಂಜರ್ಸ್, ಧನ್ಯವಾದಗಳು ತಮಗೆ. ಇಂಡಿವಿಜುವಲ್ ಬಹುಮಾನವನ್ನ ದಯಮಾಡಿ ತಾವು ಒಬ್ಬೊಬ್ಬರು ಬಂದು ಪಡ್ಕೊಬೇಕು. ಮಂಜು, ಇಂಡಿವಿಜುವಲ್ ಕೊಡಿ.
ಬನ್ನಿ ಬನ್ನಿ, ಬರ್ತಾರೆ.
I'm getting hype, bitch.